ಇಂದಿನ ವಿಡಿಯೋದಲ್ಲಿ 2025ರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರುವ ನವರಾತ್ರಿಯಲ್ಲಿ ತಾಯಿ ದುರ್ಗಾದೇವಿಯ 9 ಅವತಾರಗಳನ್ನು ಪೂಜಿಸುವಾಗ 9 ದಿನಗಳು ಯಾವ ಯಾವ ಬಣ್ಣಗಳ ಬಟ್ಟೆಗಳನ್ನು ಧರಿಸಬೇಕು, ಈ 9 ಬಣ್ಣಗಳ ವಿಶೇಷತೆ ಏನು, 9 ಬಣ್ಣಗಳ ಬಟ್ಟೆಗಳನ್ನು ಧರಿಸಿ ಪೂಜಿಸುವುದರಿಂದ ಸಿಗುವ ಶುಭ ಫಲಗಳೇನು ಎಂಬ ಇತ್ಯಾದಿ ನವರಾತ್ರಿ ಹಬ್ಬದ ಬಗೆಗಿನ ಸ್ವಾರಸ್ಯಕರ ವಿಷಯಗಳನ್ನು ತಿಳಿಯೋಣ. ಆಶ್ವಯುಜ ಅಥವಾ ಅಶ್ವಿನ ಮಾಸವು ನಮ್ಮ ಹಿಂದೂ ಪಂಚಾಂಗದ 7ನೆಯ ಮಾಸವಾಗಿದೆ ಮತ್ತು ಚಾತುರ್ಮಾಸದ 3ನೆಯ ಮಾಸವಾಗಿದೆ. ದುರ್ಗಾ ಪೂಜೆ ಮತ್ತು ನವರಾತ್ರಿ ಹಬ್ಬವು ಈ ಮಾಸದಲ್ಲಿ ಬರುವುದರಿಂದ ಅಶ್ವಿನ ಮಾಸವು ಅತ್ಯಂತ ಮಂಗಳಕರವಾದ ಮಾಸವಾಗಿದೆ. ಈ ವರ್ಷ ಅಂದರೆ 2025ರ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದ ದಿನದಂದು ನವರಾತ್ರಿಯು ಪ್ರಾರಂಭವಾಗಿ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಮುಕ್ತಾಯಗೊಳ್ಳುತ್ತದೆ. ಈ ನವರಾತ್ರಿ ಹಬ್ಬದಲ್ಲಿ ಪ್ರತಿದಿನ ಒಂದೊಂದು ಬಣ್ಣದ ಬಟ್ಟೆಯನ್ನು ಧರಿಸಿ ತಾಯಿ ದುರ್ಗಾಮಾತೆಯ ಒಂದೊಂದು ಅವತಾರವನ್ನು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಅಂತಹ ಶುಭದಾಯಕ ಬಣ್ಣಗಳು ಯಾವುವು ಎಂದು ವಿವರವಾಗಿ ತಿಳಿಯೋಣ. ಪ್ರತಿಯೊಂದು ಬಣ್ಣವು ತನ್ನದೇ ಆದ ಮಹತ್ವವನ್ನು ಹೊಂದಿರುತ್ತದೆ. ನವರಾತ್ರಿಯ ನವಬಣ್ಣಗಳು ವರ್ಷದಿಂದ ವರ್ಷಕ್ಕೆ ಬದಲಾಗುತ್ತಿರುತ್ತವೆ. ಯಾವ ದಿನಗಳಲ್ಲಿ ಯಾವ ಬಣ್ಣದ ಬಟ್ಟೆಗಳನ್ನು ಹಾಕಿಕೊಳ್ಳಬೇಕು ಎಂಬುದು ಬದಲಾಗುತ್ತಿರುತ್ತದೆ. 2025ರ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರ ಇದು ನವರಾತ್ರಿಯ ಮೊದಲ ದಿನವಾಗಿರುತ್ತದೆ. ಅಂದು ಬಿಳಿಯ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಏಕೆಂದರೆ ದುರ್ಗಾದೇವಿಯ ಸ್ವರೂಪವಾದಂತಹ ಶೈಲಪುತ್ರಿ ದೇವಿಗೆ ಪ್ರಿಯವಾದ ಬಣ್ಣ ಇದಾಗಿರುತ್ತದೆ. ಸೆಪ್ಟೆಂಬರ್ 23ನೇ ತಾರೀಕು ಮಂಗಳವಾರ ಅಂದರೆ ಎರಡನೆಯ ದಿನ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಏಕೆಂದರೆ ದುರ್ಗಾದೇವಿಯ ಅವತಾರವಾದ ಬ್ರಹ್ಮಚಾರಿಣಿ ದೇವಿಗೆ ಪ್ರಿಯವಾದ ಬಣ್ಣ ಇದಾಗಿರುತ್ತದೆ. ಸೆಪ್ಟೆಂಬರ್ 24ನೇ ತಾರೀಕು ಬುಧವಾರ ಮೂರನೆಯ ದಿನ ಮಾತೆ ದುರ್ಗಾದೇವಿಯ ಸ್ವರೂಪವಾದಂತಹ ಚಂದ್ರಘಂಟಾ ದೇವಿಗೆ ಕಡು ನೀಲಿ ಬಣ್ಣವು ತುಂಬ ಇಷ್ಟವಾದ ಬಣ್ಣವಾಗಿದೆ. ಆದ್ದರಿಂದ ಅಂದು ಕಡು ನೀಲಿ ಬಣ್ಣದ ವಸ್ತ್ರವನ್ನು ಉಡಬೇಕು. ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರ ನಾಲ್ಕನೆಯ ದಿನ ಕೂಷ್ಮಾಂಡಿನಿ ದೇವಿಗೆ ಹಳದಿ ಬಣ್ಣವೆಂದರೆ ತುಂಬ ಇಷ್ಟ. ಆದ್ದರಿಂದ ಆ ದಿನ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ಐದನೆಯ ದಿನ ಸ್ಕಂದಮಾತಾ ದೇವಿಗೆ ಹಸಿರು ಬಣ್ಣ ಅಂದರೆ ತುಂಬ ಇಷ್ಟ. ಆದ್ದರಿಂದ ಆ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಇನ್ನು ಸೆಪ್ಟೆಂಬರ್ 27ನೇ ತಾರೀಕು ನವರಾತ್ರಿಯ ಆರನೆಯ ದಿವಸ ಕಾತ್ಯಾಯನಿ ದೇವಿಗೆ ಬೂದು ಬಣ್ಣವೆಂದರೆ ತುಂಬ ಇಷ್ಟ. ಆದ್ದರಿಂದ ಅವತ್ತಿನ ದಿವಸ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಸೆಪ್ಟೆಂಬರ್ 28ನೇ ತಾರೀಕು ರವಿವಾರ ನವರಾತ್ರಿಯ ಏಳನೆಯ ದಿವಸ ಕಾಳರಾತ್ರಿ ದೇವಿಗೆ ಕೇಸರಿ ಬಣ್ಣ ಎಂದರೆ ತುಂಬ ಇಷ್ಟ. ಆದ್ದರಿಂದ ಆ ದಿವಸ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಇನ್ನು ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ನವರಾತ್ರಿಯ ಎಂಟನೆಯ ದಿವಸ ಮಹಾಗೌರಿ ದೇವಿಗೆ ಇಷ್ಟವಾದ ಬಣ್ಣವೆಂದರೆ ನವಿಲು ಹಸಿರು ಬಣ್ಣ. ಆದ್ದರಿಂದ ಆ ದಿವಸ ನವಿಲು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಗೆ ಇಷ್ಟವಾದ ಬಣ್ಣವೆಂದರೆ ಗುಲಾಬಿ ಬಣ್ಣ. ಆದ್ದರಿಂದ ಆ ದಿವಸ ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಇನ್ನು ನವರಾತ್ರಿಯ 10ನೇ ದಿನ ಅಂದರೆ ಅಕ್ಟೋಬರ್ 1ನೇ ತಾರೀಕು ಅಥವಾ ಅಕ್ಟೋಬರ್ 2ನೇ ತಾರೀಕು ನೇರಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ನವರಾತ್ರಿಯಲ್ಲಿ ಒಂದೊಂದು ದಿವಸ ಒಂದೊಂದು ದುರ್ಗಾದೇವಿಯ ಅವತಾರವನ್ನು ವಿವಿಧ ಬಣ್ಣಗಳ ಬಟ್ಟೆಗಳನ್ನು ಧರಿಸಿ ಪೂಜಿಸಬೇಕು. ಬಣ್ಣವು ಅತ್ಯಂತ ಮಂಗಳಕರವಾದದ್ದು. ಆದ್ದರಿಂದ ನವರಾತ್ರಿಯಂದು ನವದುರ್ಗೆಯರಿಗೆ ಇಷ್ಟವಾದ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜಿಸಿ ತಾಯಿ ದುರ್ಗಾದೇವಿಯ ಕೃಪೆಗೆ ಪಾತ್ರರಾಗಿ ದುರ್ಗಾದೇವಿಯ ಶುಭಾಶೀರ್ವಾದವನ್ನು ಪಡೆದು ಶುಭ ಫಲಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.